ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗಳು ಸರಿಯಾಗಿ ಆಗ್ತಿಲ್ಲ. ನಮ್ಮ ಮಾತುಗಳಿಗೆ ಸರ್ಕಾರ ಗಮನ ಕೊಡ್ತಿಲ್ಲ. ಮಹಿಳೆಯರ 5,000 ಕೋಟಿ ಯಾಮಾರಿಸಿದ್ದಾರೆ ಎಂದು ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಚಲುವಾದಿ ನಾರಾಯಣಸ್ವಾಮಿ ಆರೋಪಿಸಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. 2 ತಿಂಗಳ ಗೃಹಲಕ್ಷ್ಮಿಯ ಹಣ ಕೊಟ್ಟಿಲ್ಲ, ಇದನ್ನ ತಾವೇ ಮಾತನಾಡಿ ಸಿಕ್ಕಿಕೊಂಡಿದ್ದೀರಾ. ಗೃಹಲಕ್ಷ್ಮಿ ಹಣ ಬಂದಿಲ್ಲ ಎಂದು ಜನ ಮಾತನಾಡ್ತಿದ್ದಾರೆ. ಸರ್ಕಾರ ಸುಳ್ಳು ಹೇಳಿಕೊಂಡು ಸಿಕ್ಕಿಕೊಂಡಿದೆ. ಹಣ ಎಲ್ಲಿ ಹೋಗಿದೆ, ಯಾಕೆ ಕೊಟ್ಟಿಲ್ಲ, ಯಾರ ಖಾತೆಗೆ ಹೋಗಿದೆ, ಯಾವ ಚುನಾವಣೆಗೆ ಹೋಗಿದೆ ಅಂತ ಸರ್ಕಾರ ಹೇಳಬೇಕು ಎಂದರು. ಉತ್ತರ ಕರ್ನಾಟಕ ಈ ಭಾಗದ ಸಮಸ್ಯೆಗೆ ಪರಿಹಾರ ಸರ್ಕಾರ ಮೀನಾಮೇಷ ಎನಿಸುತ್ತಿದೆ. ಇದರ ಇಂದು ವಿರುದ್ಧ ಎರಡು ಸದನದಲ್ಲಿ ನಮ್ಮ ಹೋರಾಟ ಇದ್ದೇ ಇರುತ್ತದೆ. ನರೇಗಾ ಯೋಜನೆಗೆ ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿಲ್ಲ ಎಂಬ ಡಿಕೆಶಿ ಆರೋಪಕ್ಕೆ ವಿಚಾರಿಸಿ ಉತ್ತರಿಸಿದ ಅವರು, ಬಿಜೆಪಿ ಸರ್ಕಾರ ಇಲ್ಲಿ ಇಲ್ಲ, ನಿಮಗೆ ಯಾಕೆ ಅಧಿಕಾರ ಕೊಟ್ಟಿದ್ದಾರೆ? ಕೇಂದ್ರ ಸರ್ಕಾರ ಪದೇ ಪದೇ ಯಾವುದೇ ಬ್ಯಾಲೆನ್ಸ್ ಇಲ್ಲ ಅಂತ ಹೇಳಿದೆ. ನೀವು ಸುಳ್ಳು ಹೇಳಿಕೊಂಡು ಹೋಗ್ತಿದ್ದೀರಿ. ಕೇಂದ್ರ ಸರ್ಕಾರಕ್ಕೆ ಲವ್ ಲೆಟರ್ ಬರೆಯೋದಲ್ಲ, ನಿಮ್ಮ ಡಿಮ್ಯಾಂಡ್ ಏನು ಅನ್ನೋದನ್ನ ತಲುಪಿಸಿ ನಮಗೆ ಇಂತಹದ್ದು ಬರಬೇಕೆಂದು ಕುಳಿತು ತಗೊಂಡು ಬನ್ನಿ ಎಂದರು.
ನೋಡಿ, ಚರ್ಚೆಗಳು ಸರಿಯಾಗಿ ಆಗ್ತಾ ಇಲ್ಲ. ನಮ್ಮ ಮಾತುಗಳಿಗೆ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಈಗಾಗಲೇ ಭ್ರಷ್ಟಾಚಾರದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಈಗಾಗಲೇ ನೀವು ನೋಡಿದ್ದೀರಿ, 5,000 ಕೋಟಿ ರೂಪಾಯಿ ಮಹಿಳೆಯರನ್ನ ಯಾಮಾರಿಸಿರ್ತಕ್ಕಂಥದ್ದಿದೆ. 2 ತಿಂಗಳದು ಅವರಿಗೆ ಗೃಹಲಕ್ಷ್ಮಿ ಹಣ ಹೋಗಿಲ್ಲ. ಇದು ಸಿಕ್ಕಾಕೊಂಡ ಮೇಲೆ ಇದು ಮಾತಾಡಿ ಸಿಕ್ಕಾಕೊಂಡಿರೋದು. ಆದ್ರೆ ಇನ್ನೆಷ್ಟು ತಿಂಗಳು ಹೋಗಿಲ್ವೋ, ಜನ ಎಲ್ಲಾ ಕಡೆ ಕೇಳ್ತಿದ್ದಾರೆ, ನಮಗ್ ಬಂದಿಲ್ಲ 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 ಮಾತಾಡ್ತಾರೆ. ಆದ್ರೆ ಸರ್ಕಾರ ಸುಳ್ಳು ಹೇಳ್ಕೊಂಡು ಇವತ್ತು ಸಿಕ್ಕಿ ಬಿದ್ದಿದೆ. ಆ ಕಾರಣದಿಂದ ಹಣ ಎಲ್ಲಿ ಹೋಗಿದೆ, ಯಾಕೆ ಕೊಟ್ಟಿಲ್ಲ, ಮತ್ತು ಆ ಹಣ ಎಲ್ಲಿ ಹೋಗಿದೆ, ಯಾರ ಅಕೌಂಟ್ಗೆ ಹೋಗಿದೆ, ಯಾರ ಖಾತೆಗೆ ಹೋಗಿದೆ, ಯಾವ ಚುನಾವಣೆಗಳಿಗೆ ಹೋಗಿದೆ ಈ ಹಣ, ಸರ್ಕಾರ ಹೇಳ್ಬೇಕಲ್ಲ. ಈ ಕಾರಣದಿಂದ ಒಂದು. ಎರಡನೇದೇನಂತಂದ್ರೆ, ನಾವು ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತೇಳಿ ಇಷ್ಟೊಂದು ಒತ್ತಾಯ ಮಾಡ್ತಿದ್ರು ಕೂಡ ಈಗಲೂ ಕೂಡ ಮೀನಾಮೇಷ ಎಣಿಸ್ತಿದ್ದಾರೆ. ಅದರ ಬಗ್ಗೆ ಅವರು ತಲೆ ಕೆಡಿಸ್ಕೊಂಡಿಲ್ಲ ಸರ್ಕಾರ. ಆದ್ರಿಂದ ಇವತ್ತು ಕೂಡ ನಮ್ಮ ಹೋರಾಟ ಎರಡೂ ಸದನಗಳಲ್ಲಿ ನಡೆದೇ ಇರ್ತದೆ.
ನಾವು ಗ್ಯಾರಂಟಿ ಯೋಜನೆ ಕೊಡ್ತೇವಿ, ಗೃಹಲಕ್ಷ್ಮಿ ಹಣ, ನರೇಗಾ ಯೋಜನೆ ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಮಾಡಲ್ಲ, ಅದನ್ನು ಬಿಡುಗಡೆ ಮಾಡಲಿ ಅಂತ ಬಿಜೆಪಿ ಒತ್ತಾಯ ಮಾಡ್ಯಾರ ಡಿಕೆ ಶಿವಕುಮಾರ್.
ನೋಡಿ, ಬಿಜೆಪಿ ಸರ್ಕಾರ ಇಲ್ಲಿಲ್ಲ, ನಿಮ್ಗೆ ಯಾಕೆ ಅಧಿಕಾರ ಕೊಟ್ಟಿದ್ದಾರೆ ಜನ ಕೇಳ್ರಿ. ಆಮೇಲೆ ಕೇಂದ್ರ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ, ನಮ್ಮ ಕಡೆಯಿಂದ ಯಾವುದೇ ಹಣ ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದು ಬ್ಯಾಲೆನ್ಸ್ ಇಲ್ಲ, ಕಾಲ ಕಾಲಕ್ಕೆ ಕೊಟ್ಟಿದ್ದೀವಿ ಅಂತ. ನೀವು ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದೀರಾ.
ಅಥವಾ ನಾನು ಮೊದಲೇ ಹೇಳಿದ್ದೀನಿ, ಕೇಂದ್ರ ಸರ್ಕಾರಕ್ಕೆ ಲವ್ ಲೆಟರ್ ಅಲ್ಲ ಬರಿಬೇಕಾಗಿರೋದು, ನಿಮ್ಮ ಡಿಮ್ಯಾಂಡನ್ನು ತಲುಪಿಸಿ ಹೋಗ್ರಿ ಕುತ್ಕೊಂಡಲ್ಲಿ ನಮಗೆ ಇಂತಿಂಥದ್ದು ಬರಬೇಕು ಅಂತ ಹೇಳ್ಬಿಟ್ಟು ತಗೊಬನ್ನಿ. ಏನೇನು ಪ್ರೊಸೀಜರ್ ಇದೆಯಾ ಆ ಪ್ರೊಸೀಜರ್ ಲ್ಯಾಪ್ಸಸ್ ಇದೆ ಅಂತೇಳಿ ಹಲವು ವಿಚಾರಗಳಲ್ಲಿ ಅವರು ಹೇಳ್ತಿದ್ದಾರೆ. ಅದಕ್ಕೆ ಯಾರು ತಪ್ಪು ಯಾರ್ದು ಸರಿ ಯಾರು ಕಂಡು ಹಿಡಿಬೇಕು ಇದನ್ನ? ಅದಕ್ಕೆ ಸರ್ಕಾರಕ್ಕೆ ನಮ್ಮ ಒತ್ತಾಯ ಇದೆ, ನಿಮ್ದು ಏನಾದ್ರೂ ಬರ್ಬೇಕಂತಿದ್ರೆ ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡಿ. ನೀವು ಬಿಜೆಪಿನವ್ರು ಕೇಳ್ರಿ ಅಂತಂತಂದ್ರೆ, ನೀವು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ನವ್ರು ಕೇಳ್ರಿ ಅಂತ ಹೇಳೋದ, ಅಥವಾ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಕೇಳ್ರಿ ಅಂದ, ಇದು ತಪ್ಪಿಸ್ಕೊಳ್ಳುವ ಒಂದು ತಂತ್ರಗಾರಿಕೆ. ಇದನ್ನ ಮಾಡಬೇಡ್ರಿ.
ವಿಜಯೇಂದ್ರ ಅವರು ಔಟ್ ಗೋಯಿಂಗ್ ಪ್ರೆಸಿಡೆಂಟ್ ಅಂತ ಹೇಳಿ ರಾಜಣ್ಣ ಅವ್ರು ಹೇಳ್ತಾರೆ.
ಪ್ರೆಸಿಡೆಂಟ್ ಅಂತ ಕೆ.ಎನ್. ರಾಜಣ್ಣ ಅವ್ರು ಹೇಳ್ತಾ ಇದ್ದಾರೆ.
ಆ ರೀತಿ ಏನಾದ್ರು ಆಗ್ತದೆ?
ನೋಡಿ, ರಾಜಣ್ಣವರು ಏನ್ ಬೇಕಾದ್ರೂ ಮಾತಾಡ್ತಾರೆ. ಈಗ ಇರ್ಲಿ, ಔಟ್ ಗೋಯಿಂಗು ಇರ್ತದೆ, ಇನ್ಕಮಿಂಗು ಇರ್ತದೆ. ಹಾಗಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಔಟ್ ಗೋಯಿಂಗು, ಅದನ್ನು ಒಪ್ತಾರ ಅವರು? ಅವ್ರಿಗಾಗಲೇ ಅತಂತ್ರದಲ್ಲಿದೆ ಅವ್ರ ಸ್ಥಿತಿ. ಏನೋ ಬ್ರೇಕ್ಫಾಸ್ಟ್ ಮಾಡಿ ರಿಲೇಶನ್ಶಿಪ್ ಬ್ರೇಕ್ ಆಗದಿದ್ದಂಗೆ ಸ್ವಲ್ಪ ಒಂದು 15 ದಿವಸಕ್ಕೆ ನೋಡ್ಕೊಂಡಿದ್ದಾರೆ.
ಡಿನ್ನರ್ ನಿಲ್ತಿಲ್ಲ,
ಆ
ಇನ್ನರ್ ಪಾಲಿಟಿಕ್ಸ್ ನಿಲ್ತಾ ಇಲ್ಲ ಅಂತ
ಡಿನ್ನರ್ ನಿಲ್ತಿಲ್ಲ
ಡಿನ್ನರು ನಿಂತಿಲ್ಲ, ಇನ್ನರ್ ಪೊಲಿಟಿಕ್ಸು ನಿಂತಿಲ್ಲ. ಆಮೇಲೆ ನಾವು ಕೇಳಿದ್ರೆ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಆ ಕಡೆ ಅವ್ರ ಕಡೆಯವ್ರು ಹೇಳ್ತಾರೆ, ನೋಡ್ತಾ ಇರಿ, ನವೆಂಬರ್ ಕ್ರಾಂತಿ ಮಿಸ್ ಆಯ್ತು, ಸಂಕ್ರಾಂತಿ ಅಂತೂ ಗ್ಯಾರಂಟಿ ಅಂತ ಅವ್ರು ಹೇಳ್ತಾರೆ. ಈ ಕೆಲಸ ಇದು ನಮಗ್ ಬೇಕಾ?
ಸರ್.
ರಾಜ್ಯದ ಜನರಿಗೆ ಬೇಕಾ?
ಈ ಬರೀ ಕ್ರಾಂತಿ ಒಳಗೆ ಹೋಗುತ್ತೆ ಏನ್ ಸರ್
ಹೋಗುತ್ತಾ
ಆ
ಸರ್ಕಾರ?
ಸದನ ಉತ್ತರ ಕರ್ನಾಟಕ
ಬರೀ ಕ್ರಾಂತಿ ಒಳಗನೆ ಹೋಗುತ್ತಾ
ಇದು
ಚರ್ಚೆ ಆಗ್ತಾ ಇಲ್ಲ.
ಅಥವಾ ಏನಾದ್ರು ಡೆವಲಪ್ಮೆಂಟ್ ಆಗತ್ತಾ ಅಂತ?
ನೋಡಿ, ನಾನು ಹೇಳೋದು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಬಗೆಹರಿಸುವ ಕ್ರಾಂತಿ ಆಗಬೇಕೇ ಹೊರತು ಇವರ ಅಧಿಕಾರದ ಕ್ರಾಂತಿ ಯಾರಿಗೂ ಬೇಕಾಗಿಲ್ಲ. ಈಗಾಗಲೇ ಜನ ಬೇಕಾದಷ್ಟು ಕುಪಿತರಾಗಿಬಿಟ್ಟಿದ್ದಾರೆ. ಈ ಸರ್ಕಾರ ಹೋದ್ರೆ ಸಾಕು, ಯಾವ ತಪ್ಪು ಮಾಡಿ ನಾವು ಈ ಸರ್ಕಾರವನ್ನು ತಂದುಬಿಟ್ಟಿದ್ದೇವೆ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಅದರಿಂದ ಜನರನ್ನ ಸಂತೈಸುವ ಕೆಲಸ ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಕಾಲಹರಣ ಮಾಡಬಾರ್ದು ಈ ಸರ್ಕಾರ.
ಅವಧಿ ಪೂರ್ವ ಚುನಾವಣೆ ಏನಾದ್ರು ಬರ್ಬೋದು ಅಂತೀರಿ ಸರ್?
ಅಲ್ಲ, ಅದನ್ನೆಲ್ಲ ನಾವು ಆ ರೀತಿ ಲಘುವಾಗಿ ಮಾತಾಡೋದು ಬೇಡ. ಯಾಕಂತಂದ್ರೆ ನಾವು ಆ ರೀತಿ ಮಾಡಿದ್ರೆ ಜನರನ್ನ ನಾವು ದೂಷಣೆ ಮಾಡ್ದಂಗೆ ಆಗತ್ತೆ. ಯಾಕಂದ್ರೆ ಜನ ಒಂದು ಸರ್ಕಾರ ಮಾಡ್ಲಿಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರವನ್ನ ಚಲಾಯಿಸಿ ಜನರ ಸಮಸ್ಯೆಗಳಿಗೆ ಅವರು ಸ್ಪಂದಿಸಬೇಕು. ಅವರ ಸ್ವಯಂಕೃತ ಅಪರಾಧದಿಂದ ಅವರೇ ಕುಸಿದು ಬಿದ್ದರೆ ನಾವ್ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಬಿಜೆಪಿಯ ರಾಜ್ಯಾಧ್ಯಕ್ಷ ಔಟ್ಗೋಯಿಂಗ್ ಪ್ರೆಸಿಡೆಂಟ್ ಎಂಬ ರಾಜಣ್ಣ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಅವರು, ರಾಜಣ್ಣ ಏನ್ ಬೇಕಾದ್ರೂ ಮಾತಾಡ್ತಾರೆ, ಔಟ್ ಗೋಯಿಂಗ್ ಇರುತ್ತೆ, ಇನ್ಕಮಿಂಗ್ ಎರಡೂ ಇರುತ್ತೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಔಟ್ ಗೋಯಿಂಗ್, ಇದನ್ನ ರಾಜಣ್ಣ ಒಪ್ತಾರಾ ಎಂದ ಚಲುವಾದಿ ನಾರಾಯಣಸ್ವಾಮಿ ಪ್ರಶ್ನಿಸಿದರು. ಈಗಾಗಲೇ ಸಿಎಂ ಅಂತಹದ್ರಲ್ಲಿ ಇದ್ದಾರೆ. ಏನೋ ಬ್ರೇಕ್ಫಾಸ್ಟ್ ಮಾಡಿ ರಿಲೇಶನ್ಶಿಪ್ ಬ್ರೇಕ್ ಆಗದಂತೆ 15 ದಿನಕ್ಕೆ ನೋಡ್ಕೊಂಡಿದ್ದಾರೆ. ಡಿನ್ನರ್ ನಿಲ್ಲುತ್ತಿಲ್ಲ, ಇನ್ನರ್ ಪಾಲಿಟಿಕ್ಸ್ ನಿಲ್ಲುತ್ತಿಲ್ಲ. 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾರೆ. ಡಿಕೆಶಿ ಕಡೆಯವರು ನೋಡ್ತಾ ಇರಿ, ನವೆಂಬರ್ ಕ್ರಾಂತಿ ಮಿಸ್ ಆಯ್ತು, ಸಂಕ್ರಾಂತಿ ಫಿಕ್ಸ್ ಅಂತ ಹೇಳ್ತಾರೆ ಎಂದರು. ಉತ್ತರ ಕರ್ನಾಟಕ ಸಮಸ್ಯೆ ಬಗೆಹರಿಸುವ ಕ್ರಾಂತಿ ಆಗಬೇಕು. ಅಧಿಕಾರದ ಕ್ರಾಂತಿ ಯಾರಿಗೂ ಬೇಕಾಗಿಲ್ಲ. ಈಗಾಗಲೇ ಜನ ಕುಪಿತರಾಗಿದ್ದಾರೆ. ಈ ಸರ್ಕಾರದ ಹೋದ್ರೆ ಸಾಕು ಎನ್ನುತ್ತಿದ್ದಾರೆ. ಜನರನ್ನ ಸಂತೈಸುವ ಕೆಲಸ ಮಾಡಬೇಕು, ಕಾಲಹರಣ ಮಾಡದೆ ಕೆಲಸ ಮಾಡಲಿ. ಅವಧಿಪೂರ್ಣ ಚುನಾವಣೆ ಬರುತ್ತಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಜನರನ್ನ ನಾವು ದೂಷಣೆ ಮಾಡಿದಂತೆ ಆಗುತ್ತೆ. ಜನ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಚಲಾಯಿಸಿ ಜನರ ಸಮಸ್ಯೆಗೆ ಸರ್ಕಾರ ಸ್ಪಂದಿಸಲಿ. ಅವರ ಸ್ವಯಂಕೃತ ಅಪರಾಧದಿಂದ ಅವರೇ ಕುಸಿದು ಬಿದ್ದರೆ ನಾವ್ಯಾರು ಏನೂ ಮಾಡೋಕ್ಕಾಗೋದಿಲ್ಲ ಎಂದರು.